ಆರ್ಥಿಕ ಸಂಪನ್ನರು ಉಚಿತ ವಿದ್ಯುತ್ ಬಳಕೆ ಮಾಡುವುದು ಸೂಕ್ತವಲ್ಲ, ದಾಂಡೇಲಿಯಲ್ಲಿ ಆರ್ ವಿ ದೇಶಪಾಂಡೆ ಹೇಳಿಕೆ. ರಾಜ್ಯ ಸರ್ಕಾರ ಬಡವರು ಮತ್ತು ಜನಸಾಮಾನ್ಯರ ಹಿತದೃಷ್ಟಿಯಿಂದ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಪಡಿಸಿದೆ. ಅವುಗಳಲ್ಲಿ ಮುಖ್ಯವಾಗಿ ವಿದ್ಯುತ್ ರಿಯಾಯಿತಿ ಯೋಜನೆಯು ಪ್ರಮುಖವಾಗಿದೆ. ಆರ್ಥಿಕ ಸಂಪನ್ನರು ಉಚಿತ ವಿದ್ಯುತ್ ಬಳಕೆ ಮಾಡುವುದು ಸೂಕ್ತವಲ್ಲ. ಹಾಗಾಗಿ ಆರ್ಥಿಕ ಸಂಪನ್ನರು ವಿದ್ಯುತ್ ರಿಯಾಯಿತಿ ಯೋಜನೆಯನ್ನು ಕೈಬಿಡುವುದು ಒಳಿತೆಂದು ಶಾಸಕರಾದ ಆರ್ ವಿ ದೇಶಪಾಂಡೆಯವರು ಹೇಳಿದರು. ಅವರು ದಾಂಡೇಲಿ ನಗರಸಭೆಯಲ್ಲಿ ಸೋಮವಾರ ಸಂಜೆ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಹಳಿಯಾಳ ಜೋಯಿಡಾ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ಐವತ್ತಾರು ಸಾವಿರದ ಐನೂರು ವಿದ್ಯುತ್ ಗ್ರಾಹಕ ಕುಟುಂಬಗಳಿದ್ದು, ಅವುಗಳ ಪೈಕಿ ಒಟ್ಟು ಐನೂರ ಇಪ್ಪತ್ತೈದು ಕುಟುಂಬಗಳು ಮಾತ್ರ ವಿದ್ಯುತ್ ಬಿಲ್ಲನ್ನು ಪಾವತಿಸುತ್ತಿವೆ. ಸರಕಾರದ ಯೋಜನೆಗಳನ್ನು ಬಡವರು ಮತ್ತು ಜನಸಾಮಾನ್ಯರು ಬಳಕೆ ಮಾಡಬೇಕೇ ವಿನಃ ಆರ್ಥಿಕ ಸ್ಥಿತಿವಂತರು ಈ ಯೋಜನೆಯ ಫಲಾನುಭವಿಗಳಾಗಬಾರದೆಂದು ವಿನಂತಿಸಿದರು.
ಕನೆಕ್ಷನ್ ಅದೇ ಎಷ್ಟು ಅಂದಾಜು ಮನೆ ಕರೆಂಟ್ ತುಂಬ್ತಾರ? ದಾಂಡ್ ದಾಂಡೇಲಿ ಜೋಯಿಡಾ ಸೇರಿಸಿ ಇಪ್ಪತ್ತೊಂಬತ್ತು ಸಾವಿರ ಕನೆಕ್ಷನ್ ಇವೆ. ದಾಂಡೇಲಿ ಜೋಯಿಡಾ ಸೇರಿಸಿ ಟ್ವೆಂಟಿ ನೈನ್ ಥೌಸಂಡ್ ಮನೆಗಳಿಗೆ ಕರೆಂಟ್ ಸಪ್ಲೈ ಮಾಡ್ತಾ ಇದ್ದಾರೆ. ಅದರಲ್ಲಿ ಈಗ ಇಲೆಕ್ಟ್ರಿಕ್ ಬಿಲ್ ತರೋ ಜನ ಎಷ್ಟು? ಬಿಲ್ ತುಂಬವರು on average three hundred twelve to three fifteen, twenty nine thousand ಅಲ್ಲಿ ಹಳ್ಯಾಳ ಸಿಚುವೇಶನ್ ಅದೇ. ಹಲ್ಯಾಳ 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 ಪಟ್ಟಣ, ಹಲ್ಯಾಳ ಹಳ್ಳಿ ಕೂಡಿ ಇಪ್ಪತ್ತೇಳು ಸಾವಿರ ಜನ ಕನೆಕ್ಷನ್ಸು. ಅಲ್ಲಿ ಎರಡ್ನೂರು ಜನ. ಅದು ಒಟ್ಟು ಇಪ್ಪತ್ತೊಂಬತ್ತು ಪ್ಲಸ್ ಇಪ್ಪತ್ತೇಳು, ಇಪ್ಪತ್ತು ಇಪ್ಪತ್ತೇಳು, ಫಿಫ್ಟಿ ನೈನ್, ಫಾರ್ಟಿ ನೈನ್ ಎಷ್ಟಾಯ್ತು? ಇಪ್ಪತ್ತೇಳು ಇಪ್ಪತ್ತೊಂಬತ್ತು ಎಷ್ಟಾಯ್ತು?
ಇಪ್ಪತ್ತೇಳು ನಲ್ವತ್ತು ನಲ್ವತ್ತಾರು ಐವತ್ತಾರು.
ಇಪ್ಪತ್ತೊಂಬತ್ತು ನಲವತ್ತೈದು, ಫಿಫ್ಟಿ ಸಿಕ್ಸ್ ತೌಸಂಡ್. ಐವತ್ತಾರು ಸಾವಿರ ಕನೆಕ್ಷನ್ ಅಲ್ಲಿ ಈ ಕ್ಷೇತ್ರದಲ್ಲಿ ಕರೆಂಟ್ ಬಿಲ್ ಕೊಡೋರು ಜನ ಐನೂರು ಅದ. ಏನ್ ಮಾಡ್ಬೇಕು?
Five hundred.
ಯಾರು ಒಳ್ಳೆಯ ಲಾಭ ತಗೊಳ್ಬಾರ್ದು ಅಂತ ಹೇಳುವುದು. ಆದ್ರೆ ಆರ್ಥಿಕವಾಗಿ ಸಂಪನ್ನಿದ್ರೆ ತಗೊಳ್ಬಾರ್ದು. ಯಾಕೆ ತಗೊಳ್ಬೇಕು?
ಏನ್ ನೀವು ಆರ್ಥಿಕವಾಗಿ ತೊಂದರೆ ಇದೆ ಮತ್ತೊಂದಿದೆ, ಓಕೆ ಫೇರ್. ಅದು ಆರ್ಥಿಕವಾಗಿ ಸಂಪನ್ನ ಇಂಕ ತಿಂಗಳ ಲಕ್ಷ ಎರಡು ಲಕ್ಷ ರೂಪಾಯಿ ಇನ್ಕಮ್ ಆದಾಗ ಅವರು ಕೊಡುವುದು ಅಂತ ಹೇಳಿದ್ರೆ ಹೇಗೆ? ನಾಳೆ ಒಂದು ಪ್ರಶ್ನೆ ಕೇಳಬಹುದು, ಅದೇ ನಿಮ್ಮ ಸರ್ಕಾರ ಋಣ ಮಾಡೋದು, ಸರ್ಕಾರ ಋಣ ಮಾಡಿರ್ಬೋದು, ನಾನು ಸರ್ಕಾರದ ಪಾರ್ಟ್ ಅದೇನೆ, ಆದರೆ ನಮ್ಮ ಸ್ವಾಭಿಮಾನ ಏನ್ ಸರ್ಕಾರ ತಗೊಂಡಿಲ್ಲ, ಅದು ಬೇಡ ಅಂತ ಹೇಳ್ಬೋದು. ಈಗ ಪ್ರೈಮ್ ಮಿನಿಸ್ಟರ್ ಒಂದು ಮೂರ್ನಾಲ್ಕು ಐದು ವರ್ಷ ಹಿಂದೆ ಈ ಗ್ಯಾಸ್ ಸಿಲಿಂಡರ್ ತಗೊಂಡ್ರೆ, ನನಗೆ ಗ್ಯಾಸ್ ಸಿಲಿಂಡರ್ ಸಬ್ಸಿಡಿ ಕೊಟ್ರಲ್ಲ, ನಾ ತಗೊಂಡು ರೆಫ್ಯೂಸ್ ಮಾಡಿದೆ, ತಗೊಂಡಿಲ್ಲ.
ಸಬ್ಸಿಡಿ. ಸಬ್ಸಿಡಿ ಎಲ್ಲ ರಿಫ್ಯೂಸ್ ಮಾಡಿದ್ರು.
I not take, I do not take. ಅದು ಪ್ರೈಮ್ ಮಿನಿಸ್ಟರ್ ಇನ್ಸಲ್ಟ್ ಮಾಡೋದಲ್ಲ. ನಾನು ದೇವ್ರನ್ನ ಕೊಟ್ಟಾಗ ನಾ ಯಾಕೆ ತಗೊಂಡೆ ಸಬ್ಸಿಡಿ? ಅಷ್ಟು ನನಗೆ ಹಣ ತುಂಬ ಬಂದಿಲ್ಲ ಅಂದ್ರೆ ಹೇಗೆ ಸಾಧ್ಯ? ಏನು ಬಿಲ್ ಇರ್ತದೆ? ಐವತ್ತು ರೂಪಾಯಿ, ನೂರು ರೂಪಾಯಿ, ಎಂಬತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ, ಹೌದಲ್ರಿ? ಯಾ ಅದು ಬಂದು ಬಂದು ನಾವು ಅವಾಗಿದ್ದಾಗ ತಗೊಂಡಿಲ್ಲ, ಬಂದಾಗಿ ಒಳ್ಳೇದಾಗುತ್ತೆ.
ಹ್ಯಾಂಡ್ ಓವರ್ ಮಾಡಿದ್ವಿ ಅವಾಗ ಭಾಳ.
ಏ.